ಇರೋ ಕಠಿಣ ಪರಿಶ್ರಮ ಇಲ್ಲಿ ಬರೋ ಕಾರಣ. ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ. ನಮಸ್ಕಾರ ವೀಕ್ಷಕರೇ, ನಾನು ರಾಮಕೃಷ್ಣ. ಭಾಳ ದಿನ ಆಯಿತು ಒಂದು ವಿಡಿಯೋ ಮಾಡಿಲ್ಲ ಯೂಟ್ಯೂಬ್ಗೆ. ನಮ್ಮ ಹುಡುಗರು ಕೇಳ್ತಾಯಿದ್ರೆ ಏನಪ್ಪ ಭಾಳ ದಿವಸ ಆಯಿತು ವಿಡಿಯೋನೇ ಬಿಟ್ಟಿಲ್ಲ ಅಂತ. ಅದಕ್ಕೋಸ್ಕರ ಇವತ್ತು ನನ್ನ ಕೆಲಸದ ಲೊಕೇಶನ್ ತೋರಿಸ್ತೀನಿ, ನಾನು ಏನು ಕೆಲಸ ಮಾಡ್ತೀನಿ ಇಲ್ಲಿ, ಮತ್ತು ನಂದು ಎಷ್ಟು ಅವರ್ ಡ್ಯೂಟಿ ಅವೆಲ್ಲ ನಿಮ್ಮ ಇನ್ಫಾರ್ಮೇಷನ್ ತಿಳ್ಕೊಳ್ತೀನಿ, ಹೇಳ್ತೀನಿ. ಮತ್ತು ನಮ್ಮ ಕೆಲಸನ ನೀವು ನೋಡಿ, ನಮ್ಮ ಹುಡುಗರು ನೋಡ್ರಪ್ಪ ವಿಡಿಯೋನ, ನಾವೇನು ಕೆಲಸ ಮಾಡ್ತೀನಂತ. ಹೋಗೋಣ ಬನ್ನಿ. ಈಗ ನನ್ನ ಡ್ಯೂಟಿ ಟೈಮ್ ಆಗಿದೆ. ಇವಾಗ ಪ್ರೆಸೆಂಟ್ ಟೈಮ್ ಬಂದುಬಿಟ್ಟು 5:30 ಆಗಿದೆ. ಇಂಡಿಯಾದಲ್ಲಿ 8 ಗಂಟೆ ಆಗಿರುತ್ತೆ, 2.5 ತಾಸು ಡಿಫ್ರೆನ್ಸು. ಈಗ ನಮ್ಮ ಬಸ್ ಕೆಳಗಡೆ ಕಾಯ್ತಾ ಇರುತ್ತೆ, ಬನ್ನಿ ಹೋಗೋಣ, ಚಲೋ. ಇವು ನನ್ನ ಬೂಟು, 7 ವರ್ಷ ಬೂಟ್ ಹಾಕಿ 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 ಕಾಲೇ ಸೌದೋಗಿದ್ದಾವೆ. ಲಿಫ್ಟ್ ನಮ್ಮ ಹಿಂದೆ ವಿಡಿಯೋ ನೋಡಿಲ್ಲ ಅಂದರೆ ನೀವು ನೋಡ್ರಿ, ನಾನು 5ನೇ ಫ್ಲೋರ್ ನಮ್ಮ ರೂಮ್ ವಿಡಿಯೋ ಎಲ್ಲ ಹಾಕಿದ್ದೀನಿ. ಇಲ್ಲಿ ತೆಗೀತು ಗ್ರೌಂಡ್ ಫ್ಲೋರು. ಇವರು ಕ್ಲೀನೇ ಮಾಡಲ್ಲಪ್ಪ. ನಮ್ಮ ವಿಡಿಯೋ ನೋಡ್ಬೇಕಂದ್ರೆ ಕ್ಲೀನೇ ಮಾಡಲ್ಲ ನೋಡಿ, ಇವಾಗ ನೀಟಾಗಿ ಕಾಣ್ತಾ ಇದಾರೆ. ನಮ್ಮ ಫ್ಲೋರ್ ಗ್ರೌಂಡ್ ಫ್ಲೋರ್ ಬಂತು. 50 ಡಿಗ್ರಿ ಇದ್ರು ಕೂಡ ಚಹಾ ಕುಡಿಬೇಕು ಅನ್ಸುತ್ತೆ. ಇದು ಏನಪ್ಪ ನಮ್ಮ ಇಂಡಿಯನ್ ಕಲ್ಚರ್. ಥೋ, ಇನ್ನೂ ಬಸ್ ಬಂದಿಲ್ಲ, ವೇಟ್ ಮಾಡ್ತೇನೆ ಒಂದು 5 ನಿಮಿಷ. ಒಂದು ಚಹಾ ತಗೊಂಬರಂ ಬನ್ನಿ. ಈ ಬಿಸಿಲು ಹೊರಗಡೆ 50 ಡಿಗ್ರಿ ಐತೆ, ಆದ್ರೆ ನಮ್ಗೆ ಚಹಾ ಇರ್ಬೇಕು. 100 ಫಿಲ್ಸ್ಗೆ ಒಂದು ಚಾಯ್ ಬರುತ್ತೆ. ಕಣಪ್ಪ ಸ್ವೀಟ್ಸ್ ಎಲ್ಲ. ಇದು ಚಾಯ್ ಬಂದ್ಬಿಟ್ಟು 30 ರೂಪಾಯಿ ಇಂಡಿಯನ್ ಕರೆನ್ಸಿಗೆ. ಇಲ್ಲಿ 0.1. ಇವ್ರು ನೋಡಿ ಎಷ್ಟು ಕೊಟ್ಟಿದ್ದಾರೆ, ಒಂದು 30 ರೂಪಾಯಿ ಚಾಯ್. ಇಷ್ಟು ಕುಡಿದ್ರೆ ಆಗೈತೆ. ಇದ್ರಲ್ಲಿ ಅರ್ಧ ಕುಡ್ದು ಅರ್ಧ ಒಗಿತೀನಿ ನಾನು, ನಮ್ಮ ಕೈಲಿ ಆಗಲ್ಲಪ್ಪ ಇಷ್ಟು ಕುಡಿಯೋದು. ಇದರೆಲ್ಲ ಎಷ್ಟು ಬಿಸಿಲಿದೆ ಅಂದರೆ 50 ಡಿಗ್ರಿ. ಮನುಷ್ಯನ ಇಲ್ಲಿ ಹೆಂಗೆ ಬದುಕ್ತಾರಣ್ಣಪ್ಪ ಇವರು ನ್ಯಾಷನಾಲಿಟೀಸ್. ನಮ್ಮ ಇಂಡಿಯಾದವ್ರಿಗಂತ ಆಗಲ್ಲ. ಇಂಡಿಯಾದಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಆಗುತ್ತೆ, ಒಂದು 40, ಅದು ಸಮ್ಮರ್ ಸೀಸನ್ನಲ್ಲಿ. ಇಲ್ಲಿ ನೋಡಿದ್ರೆ ಇಷ್ಟು ಬಿಸಿಲಿದೆ. ಬಸ್ ಬಂದಿದೆ, ಇದೆ ನೋಡಿ ನಮ್ಮ ಬಸ್ಸು. ಟಾಟಾ ಮೇಡ್, ಎಲ್ಲಿ ಹೋದ್ರು ಟಾಟಾ ಇರ್ತಾರೆ. Full air conditioning. ಅಣ್ಣ ಇಲ್ಲೆಲ್ಲ ಗಿಡ ಬೆಳೆಸ್ಬಿಟ್ಟಿದ್ದಾನೆ, ಬಸ್ಸಲ್ಲೇ ಗಿಡ ಬೆಳೆಸ್ಬಿಟ್ಟಿದ್ದಾನೆ.
ಇಲ್ಲಿಂದ ನಮ್ಮ ಪ್ಲ್ಯಾಂಟ್ ಬಂದ್ಬಿಟ್ಟು 14 ಕಿಲೋಮೀಟರ್ ಇದೆ. ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ ನಮ್ಮ ಪ್ಲ್ಯಾಂಟ್ ಯಾವುದು ಅಂತ. ನ್ಯಾಷನಲ್ ಹೈವೇ ಟಚ್ ಆಗುತ್ತೆ ಈಗ. ಇಲ್ಲಿ ಬೈಕ್ ಕಾಣೋದು ನಿಮಗೆ ಕಷ್ಟ, ಎಲ್ಲ ಕಾರೇ. ಇಲ್ಲಿ ಎಲ್ಲ ಶ್ರೀಮಂತರಿದ್ದಾರೆ, ನಾವೇ ಬಡವರು. ಇದೇ ನಾವು ವರ್ಕ್ ಮಾಡೋ plant, steel plant. Steel plant ನೋಡಿ ಯಾವ ಥರ ಬಿಸಿಲಿದೆ. ಇಲ್ಲಿ ಕೆಲಸ ಮಾಡೋಕ್ಕೆ ಡಬಲ್ ಗುಂಡಿಗೆ ಇರ್ಬೇಕು ಈ ಬಿಸಿಲಲ್ಲಿ. ನಮ್ಮ ಹುಡುಗರು ಹೋಗ್ತಾ ಇದ್ದಾರೆ. ಅಣ್ಣ ಫೋರ್ಕ್ ಲಿಫ್ಟ್ ಆಪ್ರೇಟರ್. ಏ ಬಂದು 6 ತಿಂಗಳಾಗಿದೆ. ನಮಗೆ ಆಲ್ರೆಡಿ ಈ ಬಿಸಿಲಲ್ಲಿ ಕಿಡ್ನಿ ಸ್ಟೋನ್ ಬರೋ ಎಲ್ಲ ಸಾಧ್ಯತೆ ಇದೆ. ನಮ್ಮ ಒಳಗಡೆ ಪ್ಲಾಂಟು, ಸ್ಟೀಲ್ ಪ್ಲಾಂಟ್. ಒಳಗಡೆ ಬರೋ ತಡ ನಮ್ಮ ಸ್ಟೋರು. ಎಲ್ಲ ರೀತಿಯ ಸಾಮಾನು ದೊರೆಯುತ್ತದೆ ಇಲ್ಲಿ. ಯಾವುದೇ ರೀತಿಯ ದುಡ್ಡು ಇರುವುದಿಲ್ಲ, ಹೊರಗಡೆಯಿಂದ ಬರುತ್ತೆ. ಇದೇ ನಾನು ಆಪ್ರೇಟ್ ಮಾಡ್ತಕ್ಕಂಥ ಮಷಿನ್ಗಳು. ನಾನೇನು ಕೆಲಸ ಮಾಡ್ತೀನಿ ಅಂದರೆ CNC machine operator, CNC machine operator, computer numerical control machinist. 7 year experience ಇದೆ ಇದೇ ಫೀಲ್ಡಲ್ಲಿ. ನೋಡ್ತಾ ಇರ್ಬೋದು ನಾನು ಮಾಡ್ತಕ್ಕಂಥ ಮಷಿನ್ ಇದು. ಇದು ಅಷ್ಟು ಈ ಇಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ, ಆಟೋಮ್ಯಾಕ್ ಗ್ರೂಪ್. ಇದು ಮಷಿನ್ ಬಂದ್ಬಿಟ್ಟು ಮೇಡ್ ಇನ್ ಇಟಲಿ. ಇಲ್ಲೊಂದು ಮಷಿನ್ ಇದೆ, ಮತ್ತು ಇಲ್ಲೊಂದು ಮಷಿನ್ ಇದೆ. ಕಾಣ್ತಾ ಇದೆಯಲ್ಲ, ಸೇಮ್. ವರ್ಕ್ ಆಗ್ತಾ ಇಲ್ಲ, <laughs> ವರ್ಕ್ ಆಯ್ತು. ಮತ್ತೆ ಇದು ಒಂದು ಮಷಿನ್ ಕಾಣ್ತಾ ಇದೆಯಲ್ಲ. ನಮ್ಮ ಪ್ಲಾಂಟಲ್ಲಿ ಬಂದ್ಬಿಟ್ಟು TMT rod ತಯಾರಾಗುತ್ತೆ. ಕನ್ಸ್ಟ್ರಕ್ಷನ್ಗೆ ಉಪಯೋಗಿಸ್ತಾರಲ್ಲ ರಾಡ್, TMT rods, ಅದು ತಯಾರಾಗುತ್ತೆ. ಒಂದು ಸ್ವಲ್ಪ ನಾನು ಸ್ವಲ್ಪ ಮಷಿನ್ ರೆಡಿ ಮಾಡಿಸ್ತೀನಿ. ಎಲ್ಲ ಎಮರ್ಜೆನ್ಸಿ ಹಾಕಿದ್ದಾರೆ ಹುಡುಗರು. ಇವಾಗ ರಿಲಿವರ್ ಹೋದರು ಮನೆಗೆ. ನಾನಿವಾಗ ಮಷಿನ್ ಆನ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಒಂದು ನಿಮಿಷ, ಮತ್ತೆ ಸಿಗ್ತೀನಿ. ವರ್ಕ್ ಸ್ಟಾರ್ಟ್ ಮಾಡೋಣ. ಇದು ನಮ್ಮ ಕಿರೀಟ, ಕಿರೀಟ ಹಾಕೊಳ್ಳೋಣ. ಈಗ ಮಷಿನ್ ಚಾಲು ಮಾಡೋಣ ಬನ್ನಿ. ಎಸ್, ನೀವು ನೋಡ್ತಾ ಇದ್ದೀರಲ್ಲ, ಇದೆ ಸೇಮ್ ನನ್ನ ಹಿಂದೆ ಇದೆಲ್ಲ. ಇದು ಫುಲ್ ಸ್ಕ್ರೀನ್ ಟಚ್. ಇದ್ರೊಳಗಡೆ ಎಲ್ಲ ಪ್ರೋಗ್ರಾಮ್ ಎಲ್ಲ ಇರುತ್ತೆ. ನಾನು ಇದೇ ಕೆಲಸ ಮಾಡೋದು. ನಮ್ಮ ಹುಡುಗರು ಕೇಳ್ತಾ ಇದ್ರು, ಏನಪ್ಪ ನಿಮ್ದು ಏನು ಕೆಲಸ, ಏನು ಮಾಡ್ತೀಯಾ, ಏನಿಲ್ಲ ಅಂತ. ನೋಡ್ರಪ್ಪ, ಇದೇ ನಮ್ಮ ಕೆಲಸ. ಹುಡುಗರ ವಿಡಿಯೋ ನೋಡ್ರ. ತುಂಬ ಸ್ವಲ್ಪ ಬಿಸಿಲಿದೆ, ಸ್ವಲ್ಪ ಕೂಲರ್ ಆನ್ ಮಾಡ್ಕೊಳ್ತೀನಿ. ಆ ಕೂಲರ್ ಕೂಡ ವರ್ಕ್ ಆಗಲ್ಲ ಈ 50 ಡಿಗ್ರಿ ಸೆಲ್ಸಿಯಸ್ಸಲ್ಲಿ. ಒಂದು 3-4 ತಾಸಿಗೆ ಒಂದ್ಸತಿ ನೀರು ಫಿಲ್ ಮಾಡ್ಬೇಕಾಗತ್ತೆ. ಇದೆ ನೋಡಿ ಕೂಲರ್, ಭಾಳ ದೊಡ್ಡದಿದೆ, ಆದ್ರೆ ಅದೇನು ಕೆಲ್ಸಕ್ಕೆ ಬರಲ್ಲ. ಹಿಂದೆ ವಾಟರ್ ಇದೆಯಲ್ಲ, ವಾಟರ್ ಬರುತ್ತೆ. ಪ್ಲಗ್ ಇಡೋಣ. ಎಲ್ಲ ನಮ್ಮ ಜೀವನ ಭಾಳ ಕಷ್ಟ ಇದೆ ಈ ಬಿಸಿಲಲ್ಲಿ ಕೆಲಸ ಮಾಡೋದು. ಓಕೆ, ಫ್ಯಾನ್ ಆನ್ ಆಯ್ತು. ಹಿಂದೆ ನೀರು ಬರ್ತಾ ಇದೆ. ಎಲ್ಲರೂ ಕೂಲರ್ ಇದ್ದಂಗೆ ಇರುತ್ತೆ, ಅದೇನು ಬೇರೆ ಅಲ್ಲ. ಧೂಳ ಬರುತ್ತೆ ಅಂತೇಳಿ ಎಲ್ಲ ಇದು ವಾಟರ್ ಫಿಲ್ಲಿಂಗ್ ನಮ್ದು. ನೀರು ಈ ಬಿಸಿಲಲ್ಲಿ ಇದು ಕೂಡ ಬೆಚ್ಚಗಿರುತ್ತೆ ನೀರು, ಅದಕ್ಕೆ ಎಲ್ಲ ಕವರ್ ಮಾಡಿಬಿಟ್ಟಿದ್ದಾರೆ. ಮಷಿನ್ ಎಲ್ಲ ಸೆಟ್ ಆಗಿದೆ. ಈಗ ನಮ್ಮ ಮಷಿನ್ ಯಾವ ಥರ ರನ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಇದು ಸ್ಪೀಡ್ ಯಾವ ಥರ ಮುಂದೆ ಸ್ಪೀಡ್ ಹೋಗುತ್ತಂತ ಇವಾಗ ಸೆಟ್ ಆಗಿದೆ. ನಾವು ಅವಾಗ ಅವಾಗ ಬಂದು ನೋಡ್ತಿದ್ರೆ ಸಾಕಿನ್ನ. ನೋಡಿದ್ರಲ್ಲ, ಇದೇ ನಾನು ಮಾಡ್ತಕ್ಕಂಥ ಕೆಲಸ. ಹುಡುಗರ, ನಿಮ್ಮ ಕ್ವಶನ್ಗೆ ನಮ್ಮ ಕಡೆಯಿಂದ ಉತ್ತರ ಇದೇ ನಾನು ಮಾಡ್ತಕ್ಕಂಥ ಕೆಲಸ. 7 ಇಯರ್ಸಿಂದ ಇದೇ ಕೆಲಸ ಮಾಡ್ತಾ ಇದ್ದೀನಿ. ಈಗ ಗಲ್ಫ್ ಕಂಟ್ರಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಈಗ. ಎಲ್ಲ 7 ವರ್ಷದಿಂದ ಇರೋ ಕಠಿಣ ಪರಿಶ್ರಮ ಇಲ್ಲಿ ಬರೋ ಕಾರಣ. ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶೇರ್ ಮಾಡೋದೇನು ಬೇಡ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಅದೇ ಹೇಳ್ತೀನಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ ಸಾಕು. ಶೇರ್ ಮಾಡೋದೇನು ಬೇಡ, ಇದೇನು ಸಮಾಜಕ್ಕೆ ಉಪಯೋಗ ಆಗಿರ್ತಕ್ಕಂಥ ವಿಡಿಯೋನಲ್ಲ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.